ನಮಸ್ತೆ. ನಾನು ಕೃಪಾಮಯಿಯಾದ ದೇವರ ಮಗುವಾಗಿದ್ದೇನೆ. ಯಾರ ಮಾಲೀಕನೂ ಅಲ್ಲ, ಗುಲಾಮನೂ ಅಲ್ಲ. ಹೆಣ್ಣು ಗಂಡು ಭೇದ ನೀಗಿದ ಕರುಣಾಸಾಗರ ಈಶ್ವರ ಬ್ರಹ್ಮ ಪರಮಾತ್ಮನ ಮಗುವಾಗಿದ್ದೇನೆ. ನನ್ನ ಸಕಲವೂ ದೇವರನ್ನೇ ಕೂಡಿದೆ. ದೇವರು ತನ್ನ ಕಕ್ಷೆಯೊಳಗಿಟ್ಟುಕೊಂಡು ಮಗುವಂತೆ ರಕ್ಷಿಸುತ್ತಿದ್ದಾನೆ. ನಾನು ಸುಖಿಯಾಗಿದ್ದೇನೆ, ಆನಂದವಾಗಿದ್ದೇನೆ, ಮನಸ್ಸು ಶಾಂತವಾಗಿದೆ. ನನ್ನ ಬದುಕು ದಿವ್ಯವಾಗಿದೆ, ಭವ್ಯವಾಗಿದೆ, ಪ್ರೇಮಮಯವಾಗಿದೆ, ಶ್ರೀಮಂತವಾಗಿದೆ. ಸಕಲ ಸಂಪತ್ತುಗಳು ನನ್ನ ಬಳಿ ಇವೆ. ನಾನು ನನ್ನ ಪ್ರೇಮ ಅಮರವಾಗಿದೆ. ನಾನು ನಂಬಿದ ದೈವದ ಕರುಣೆಗೆ ಚಿರಋಣಿಯಾಗಿರುವೆನು. ನನ್ನ ಪರಮಪಿತನ ದಿವ್ಯ ಕರುಣೆಯಿಂದ ನಾನು ಅನಾಥನಲ್ಲ, ಸನಾಥ. ಶಾಂತಿ, ಸೌಖ್ಯ, ಪ್ರಸನ್ನತೆ ತುಂಬಿ ಜೀವ ಚೇತನವಾಗಿದೆ, ಕ್ರಿಯಾಶೀಲವಾಗಿದೆ, ಆರೋಗ್ಯದಿಂದ ಇದೆ. ದೈವದ ಅನುಗ್ರಹಕ್ಕೆ ಪಾತ್ರವಾದ ಜೀವ ಧನ್ಯವಾಗಿದೆ, ಬದುಕು ಮಾನ್ಯವಾಗಿದೆ. ಭಗವಂತನ ನಾಮಸ್ಮರಣೆಯಲ್ಲೇ ಹಗಲಿರುಳೆನ್ನದೇ ಕಳೆವೆನು. ಸದಾ ಧನ್ಯತೆಯ ಭಾವವನ್ನೇ ತಾಳುವೆನು. ಆಗಿದ್ದು, ಆಗುತ್ತಿರುವುದು, ಆಗಲಿರುವುದು ಎಲ್ಲವೂ ಒಳ್ಳೆಯದೇ ಎಂಬ ಭಾವ ಬಲವಾಗಿ ಮನಕ್ಕೆ ಬಲ ತುಂಬಿದೆ, ಹಿತ ತಂದಿದೆ. ಸರ್ವಂ ಕೃಷ್ಣಾರ್ಪಣಮಸ್ತು. ಸರ್ವದಾ ಸದಾ ಪರರ ಏಳಿಗೆಯನ್ನೇ ಬಯಸುತ್ತಾ, ಸಕಾರಾತ್ಮಕ ಆಲೋಚನೆಗಳನ್ನೇ ಮಾಡುತ್ತಾ, ಮನಸ್ಸನ್ನು ವಿಕಸನಗೊಳಿಸುವತ್ತ ನನ್ನ ಪ್ರಯತ್ನ ಮುನ್ನಡೆದಿದೆ. ಪರಿಶುದ್ಧ ಭಾವ ಬುದ್ಧಿ ಬೆಳೆದು ಪರರೆಡೆಗೆ ಅನುಕಂಪ, ಪ್ರೀತಿ, ದಯೆ, ಕರುಣೆಯನ್ನೇ ತಳೆದು ಸರ್ವರ ವಿಕಾಸವೇ ನನ್ನ ವಿಕಾಸವೆಂದರಿತು ಸರ್ವರ ಸಂತೋಷದಲ್ಲೇ ಪರಮ ಸಂತೋಷವನ್ನು ಕಂಡುಕೊಳ್ಳುತ್ತಾ ಬಾಳಿನ ಹೆಜ್ಜೆಗಳನ್ನು ಮುನ್ನಡೆಸುತ್ತಾ ದಾರಿ ಸವೆಸುತ್ತಿದ್ದೇನೆ. ನೊಂದವರು, ಬೆಂದವರು, ದೀನರು, ದಲಿತರು, ನಿರಾಶ್ರಿತರು, ದುರ್ಬಲರು, ಅಸಹಾಯಕರು, ನೋವುಣ್ಣುವವರೆಲ್ಲರೂ ನನ್ನವರು, ದೇವರ ಮಕ್ಕಳು. ದೇವರ ಮಕ್ಕಳಿಗೆ ನಾನು ಮಗುವಾಗಿದ್ದೇನೆ. ವಿಷ ಉಣಿಸಿದವರಿಗೆ ಹಾಲುಣಿಸುವ, ಮೋಸ ಮಾಡಿದವರನ್ನೇ ನಂಬಿ ಬಾಳುವ ದೃಢತೆಯನ್ನು ತಳೆದಿದ್ದೇನೆ. 1000 ಬಾರಿ ಮೋಸವಾದರೂ ಸರಿಯೇ, ನನ್ನಿಂದ ಒಂದು ಬಾರಿಯೂ ಮೋಸವಾಗದಂತೆ ಎಚ್ಚರವಹಿಸಿ ಹೆಜ್ಜೆ ಇರಿಸುತ್ತಿದ್ದೇನೆ. ಪರಮಪಿತ ಆತ್ಮನ ಸಾಕ್ಷಿಯಾಗಿ ಹಗಲಿರುಳು ಪರಮಾತ್ಮನ ಧ್ಯಾನದಲ್ಲೇ ಕಾಲ ಕಳೆಯುವ ದಿವ್ಯತೆಯನ್ನು ತಳೆದಿದ್ದೇನೆ.
ಪರಮಾತ್ಮನ ರಕ್ಷೆಯ ಮಗುವಾಗಿ ಸದಾ ನಾನು ಸುರಕ್ಷಿತವಾಗಿ ಈ ಭೂಮಂಡಲದಲ್ಲಿ ಬದುಕುತ್ತಿದ್ದೇನೆ. ಪಂಚಮಹಾಭೂತಗಳನ್ನು ಸಾಕ್ಷಿಯಾಗಿಟ್ಟುಕೊಂಡು ಸದಾ ಸತ್ಯ, ನ್ಯಾಯ, ಧರ್ಮ, ನೀತಿಯ ದಾರಿಯಲ್ಲಿ ಮುನ್ನಡೆಯಲು ಸರ್ವತಾ ಪ್ರಯತ್ನಿಸುತ್ತಿದ್ದೇನೆ. ಪರಮಪಿತ ಆತ್ಮನ ಸಾಕ್ಷಿಯಾಗಿ ಧನ್ಯತಾ ಭಾವವನ್ನು ತಳೆದಿದ್ದೇನೆ. ಉಸಿರಿರುವವರೆಗೂ ಖುಷಿಯಾಗಿರುವೆನು, ಖುಷಿಯನ್ನೇ ಹಂಚುವೆನು. ಸದಾ ಆನಂದದ ಕಡಲಲ್ಲಿ ತೇಲಾಡುವೆನು. ದುಃಖ ದುಮ್ಮಾನಗಳೆಲ್ಲವನ್ನೂ ಮರೆತು ಆನಂದ ಸಾಗರದಲ್ಲಿ ತೇಲಾಡುವೆನು. ನನ್ನ ಬದುಕು ಆನಂದಮಯವಾಗಿದೆ. ನನ್ನ ಬದುಕು ಶ್ರೀಮಂತವಾಗಿದೆ. ನನ್ನ ಬದುಕು ಸಂಪದ್ಭರಿತವಾಗಿದೆ. ನನ್ನ ಬದುಕು ಪ್ರೀತಿಯಿಂದ ತುಂಬಿದೆ. ನನ್ನ ಬದುಕು ಪ್ರೇಮ ಜ್ಯೋತಿಯಿಂದ ಬೆಳಗುತ್ತಿದೆ. ಆಚಾರಕ್ಕಿಲ್ಲದ ಮಾತುಗಳಿಗೆ ನನ್ನಲ್ಲೀಗ ಬೆಲೆಯೇ ಇಲ್ಲ, ಸ್ಥಳವೂ ಇಲ್ಲ. ವಿಚಾರ ಆಚಾರವಾಗಬೇಕು. ಆಚಾರದಲ್ಲಿ ಶುದ್ಧತೆ ಇರಬೇಕು, ಬದ್ಧತೆ ಇರಬೇಕು. ಅದೆಲ್ಲವನ್ನು ಒಳಗೊಂಡು ನಾನು ನಿಶ್ಚಲವಾಗಿದ್ದೇನೆ, ಶಾಂತವಾಗಿದ್ದೇನೆ, ಸಮಾಧಾನಿಯಾಗಿದ್ದೇನೆ, ಮೌನಿಯಾಗಿದ್ದೇನೆ. ಪರಮಪಿತನ ಪ್ರೀತಿಗೆ ಪಾತ್ರಳಾಗಿದ್ದೇನೆ, ಪಾತ್ರನಾಗಿದ್ದೇನೆ. ಪ್ರೇಮವೇ ಬದುಕಾಗಿದೆ, ಪ್ರೇಮ ಅಮರವಾಗಿದೆ, ಬದುಕು ಪ್ರೇಮಮಯವಾಗಿದೆ. ಸರ್ವಂ ಕೃಷ್ಣಾರ್ಪಣಮಸ್ತು. ಸರ್ವೇ ಜನಃ ಸುಖಿನೋ ಭವಂತು. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ.